ಒಳ್ಳೆ ಕೆಲಸಗಳಿಗೆ ಹಣವನ್ನು ಬಳಸೋದೇನಿದೆ ಅದು ದೇವರ ಮಾರ್ಗ ಅನ್ನೋದು ಇವರ ಒಂದು ನಂಬಿಕೆ. ಹಾಗಂತ ಮೆಟೀರಿಯಲಿಸ್ಟಿಕ್ನ ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಅದು ಒಂದು ಲಿಮಿಟ್ ತನಕ ನಿಮಗೆ ಖುಷಿ ಕೊಡುತ್ತೆ, ಅದಾದ ಮೇಲೆ ನಿಮಗೆ ಆ ಖುಷಿ ಸಿಗೋದಿಲ್ಲ. ಆದರೆ ನೀವು ಒಳ್ಳೆ ಕೆಲಸದಲ್ಲಿ ಏನು ಖರ್ಚು ಮಾಡ್ತೀರಾ ಅದು ಹೆಚ್ಚು ಶಾಂತಿ ಸುಖವನ್ನು ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಆದರೆ ಕೊಟ್ಟ ಸಾಲಕ್ಕೆ ಬಡ್ಡಿಯನ್ನು ಪಡೆಯುವುದು ಮಹಾ ಅಪರಾಧ ಅನ್ನೋತ್ತೆ ಇಸ್ಲಾಂ ಧರ್ಮ. ದುಡ್ಡು ಸಂಪಾದನೆ ಮಾಡೋದು ಒಳ್ಳೆಯದೇ, ಪ್ರಮುಖನೇ ಹೌದು, ಆದರೆ ನಿಮ್ಮ ದುಡ್ಡಿನ ಸಂಪಾದನೆ ಇನ್ನೊಬ್ಬರಿಗೆ ನೋವು ಮಾಡ್ತಾ ಇದೆ, ಘಾಸಿ ಮಾಡ್ತಾ ಇದೆ, ತೊಂದರೆ ಮಾಡ್ತಾ ಇದೆ ಅಂದರೆ ಅದನ್ನು ಮಹಾ ಅಪರಾಧ ಅನ್ನೋದನ್ನು ಹೇಳುತ್ತೆ. ಈಗ ನಾವು ಹಣ ಸಂಪಾದನೆ ಮಾಡ್ತೀವಿ, ಅದನ್ನು ನಾವು ಕಾಪಾಡ್ಕೊಳ್ಳೋದು ಕೂಡ ನಮ್ಮ ರೆಸ್ಪಾನ್ಸಿಬಿಲಿಟಿ. ಅಯ್ಯೋ ನಾನು ಇಷ್ಟೊಂದು ಹಣ ಗಳಿಸಿದ್ದೆ, ಅವ್ರು ಮೋಸ ಮಾಡಿಬಿಟ್ರು ಅನ್ನಂಗಿಲ್ಲ. ಅದಕ್ಕೆ ಬೇಕಾದಂಥ ಪ್ರೊಟೆಕ್ಷನ್ಸ್ ಏನು ಬೇಕು, ರಕ್ಷಣೆ ಏನೇನು ಬೇಕಿದೆ ಅದನ್ನು ನಾವು ಮಾಡಲೇಬೇಕು. ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ. ಹಣ ಏನಿದು ನಿನ್ನ ವಿಚಿತ್ರ ಗುಣ, ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿರುವಂಥ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಹಣದ ಬಗ್ಗೆ ಇಸ್ಲಾಂ ಧರ್ಮದ ನಂಬಿಕೆಗಳು. ಲಾಸ್ಟ್ ಚಾಪ್ಟರಲ್ಲಿ ನಾವು ಭಗವದ್ಗೀತೆಯಲ್ಲಿ ಹಣದ ಬಗ್ಗೆ ಏನಿದೆ ಅಂತ ತಿಳ್ಕೊಂಡ್ವಿ. ಈಗ ಇಸ್ಲಾಂ ಧರ್ಮದಲ್ಲೂ ಹಣದ ಬಗ್ಗೆ ಏನು ಹೇಳಿದ್ದಾರೆ, ಅದನ್ನ ನಮ್ಮ ಲೈಫ್ಗೆ ಹೇಗೆ ಕನೆಕ್ಟ್ ಮಾಡಿ ಹೇಳ್ತಾ ಇದ್ದಾರೆ ಆಥರ್ ಅನ್ನೋದನ್ನ ನೋಡೋಣ. ಓಕೆ, ಇಲ್ಲಿ ನನಗೆ ಈ ಚಾಪ್ಟ್ರು ಓದಿದ ಮೇಲೆ ಎಲ್ಲ ಧರ್ಮಗಳಲ್ಲೂ ಹೇಳಿರೋದು ಅದೇ. ನಾವು ಲಾಸ್ಟ್ ಚಾಪ್ಟರಲ್ಲಿ ನೋಡಿದ್ವಿ ಹಣಕ್ಕೆ ಯಾವ ಧರ್ಮದ ಹಂಗಿಲ್ಲ ಅಂತ. ನಿಜವಾಗ್ಲೂ ಎಷ್ಟು ಬ್ಯೂಟಿಫುಲ್ ಅನ್ನಿಸ್ತು ಅಂದರೆ, ಎಲ್ಲರೂ ನಮ್ಮ ನಮ್ಮ ಧರ್ಮಗಳನ್ನು ಫಾಲೋ ಮಾಡಿಬಿಟ್ರೆ ಮೇ ಬಿ ಶಾಂತಿ ನೆಮ್ಮದಿ ಎಲ್ಲ ನೆಲೆಸಿರುತ್ತೆ ಅಂತ ಅನ್ನಿಸ್ತು. ಸೊ ತುಂಬ ಒಳ್ಳೆ ಪಾಯಿಂಟ್ಸ್ ಇದೆ, 20 ಪಾಯಿಂಟ್ ಇದೆ, ನಾನು 10 ಇವಾಗ ಹೇಳ್ತೀನಿ. ಏನು ಹೇಳಿದ್ದಾರೆ, ಹಲವು ವಿಚಾರಗಳು ಹೀಗಿವೆ ಆಯಿತಾ. ಇಸ್ಲಾಂ ಧರ್ಮದಲ್ಲಿ ಹಣದ ಬಗೆಗೆ ಇರುವಂತಹ ಹಲವು ವಿಚಾರಗಳು. ಹಣವನ್ನು ನಾವು ಎರಡು ರೀತಿಯಲ್ಲಿ ಖರ್ಚು ಮಾಡಬಹುದು. ಒಂದು, ದೇವರ ಮಾರ್ಗದಲ್ಲಿ ಒಳಿತಿಗಾಗಿ ಖರ್ಚು ಮಾಡೋದು. ಎರಡು, ಸ್ವಸುಖಕ್ಕಾಗಿ ಅಥವಾ ಮೆಟೀರಿಯಲಿಸ್ಟಿಕ್ ಪದಾರ್ಥಗಳ ಮೇಲೆ ಖರ್ಚು ಮಾಡುವುದು. ಮೊದಲನೆಯದರಲ್ಲಿ ಹೆಚ್ಚಿನ ಸುಖ, ಶಾಂತಿ ಹಾಗೂ ನೆಮ್ಮದಿ ಸಿಗುತ್ತದೆ. ಎರಡನೆಯದು ತಪ್ಪು ಅಂತ ಅಲ್ಲ, ಆದರೆ ಒಂದು ಹಂತದವರೆಗೂ ಮಾತ್ರ ಅದು ಇರಬೇಕು. ಅದಾದ ನಂತರ ಅದು ಸುಖ ಕೊಡೋದಿಲ್ಲ, ಅದರಿಂದ ಖುಷಿ ಸಿಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಒಳ್ಳೆ ಕೆಲಸಗಳಿಗೆ ಹಣವನ್ನು ಬಳಸೋದೇನಿದೆ ಅದು ದೇವರ ಮಾರ್ಗ ಅನ್ನೋದು ಇವರ ಒಂದು ನಂಬಿಕೆ. ಹಾಗಂತ ಮೆಟೀರಿಯಲಿಸ್ಟಿಕ್ನ ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಅದು ಒಂದು ಲಿಮಿಟ್ ತನಕ ನಿಮಗೆ ಖುಷಿ ಕೊಡುತ್ತೆ, ಅದಾದ ಮೇಲೆ ನಿಮಗೆ ಆ ಖುಷಿ ಸಿಗೋದಿಲ್ಲ. ಆದರೆ ನೀವು ಒಳ್ಳೆ ಕೆಲಸದಲ್ಲಿ ಏನು ಖರ್ಚು ಮಾಡ್ತೀರಾ ಅದು ಹೆಚ್ಚು ಶಾಂತಿ ಸುಖವನ್ನು ಕೊಡುತ್ತೆ ಅಂತ ಹೇಳ್ತಿದ್ದಾರೆ. ಎರಡನೇ ಪಾಯಿಂಟ್, ಹಣವನ್ನು ಬೇರೆಯವರಿಗೆ ದಾನವಾಗಿ ಕೊಡಬಹುದು. ಇಸ್ಲಾಂ ಧರ್ಮದಲ್ಲಿ ಹಣವನ್ನು ಬೇರೆಯವರಿಗೆ ದಾನವಾಗಿ ಕೊಡಬಹುದು, ಸಾಲವನ್ನಾಗಿ ಕೂಡ ಕೊಡ್ಬೋದು, ಸಾಲ ಕೂಡ ಕೊಡ್ಬೋದು. ಆದರೆ ಕೊಟ್ಟ ಸಾಲಕ್ಕೆ ಬಡ್ಡಿಯನ್ನು ಪಡೆಯುವುದು ಮಹಾ ಅಪರಾಧ ಅನ್ನೋತ್ತೆ ಇಸ್ಲಾಂ ಧರ್ಮ. ವಿತ್ತ ಜಗತ್ತು ಇಂದು ಸಂಕಷ್ಟದಲ್ಲಿ ಸಿಲುಕಿರುವುದು ಈ ಬಡ್ಡಿ, ಚಕ್ರಬಡ್ಡಿ ಎನ್ನುವ ಒಂದು ಕಾರಣದಿಂದಾನೆ. ಬಡ್ಡಿ ಎನ್ನುವುದು ಇಲ್ಲವಾದರೆ ಜಗತ್ತಿನಲ್ಲಿ ತಲ್ಲಣಗಳು ತಾವಾಗಿಯೇ ಕೊನೆಗೊಳ್ಳುತ್ತದೆ. ಬಡ್ಡಿ ತಗೊಳ್ಳೋದನ್ನ ಇಸ್ಲಾಂ ಧರ್ಮ ಒಪ್ಪಲ್ಲ. ಯಾಕೆ? ಬಡ್ಡಿಯಿಂದಾನೇ ಸಾಕಷ್ಟು ತೊಂದರೆಗಳು ಆಗುತ್ತೆ. ಯಾವಾಗ ಬಡ್ಡಿ ಸ್ಟಾಪ್ ಆಗುತ್ತೆ ಆಗ ಮಾನಸಿಕ ಶಾಂತಿ, ಸಂಬಂಧಗಳಿಗೆ ವ್ಯಾಲ್ಯೂ ಎಲ್ಲನೂ ಬರುತ್ತೆ ಅನ್ನೋದು ಇವರ ಒಂದು ನಂಬಿಕೆ. ಹಣ ಸಂಪಾದನೆ ಅಂದರೆ ವೆಲ್ತ್ ಕ್ರಿಯೇಷನ್ ಅನ್ನುವುದು ಪ್ರತಿಯೊಬ್ಬರ ಹಕ್ಕು. ಪ್ರತಿಯೊಬ್ಬರೂ ತಮ್ಮ ಶಕ್ತಿಗೆ ಅನುಗುಣವಾಗಿ ಮಾಡಬೇಕು, ಅದರಲ್ಲೇನೂ ತಪ್ಪಿಲ್ಲ, ಅವರ ಶಕ್ತಿಗೆ ಅನುಗುಣವಾಗಿ ಸಂಪಾದಿಸಬೇಕು. ಆದರೆ ಕೆಲಸನೇ ಮಾಡದೆ ಸುಮ್ಮನೆ ಕೂತ್ಕೊಂಡು ಹಣವನ್ನು ಸಂಪಾದನೆ ಮಾಡೋದನ್ನು ಇಸ್ಲಾಂ ಧರ್ಮ ಒಪ್ಪೋದಿಲ್ಲ. ನಾಲ್ಕನೇದು, ಹೆಚ್ಚಿನ ಹಣ ಸಂಪಾದನೆಗೆ ಒಂದೇ ದಾರಿ ಕೊಡುವುದು. ಉಳ್ಳವರು ಅಂದರೆ ಒಂದೇ ದಾರಿ ಕೊಡುತ್ತೆ. ಯಾವುದು ಅಂದರೆ ಉಳ್ಳವರು ಹೆಚ್ಚು ಹೆಚ್ಚಿನ ಹಣವನ್ನು ದಾನದ ರೂಪದಲ್ಲಿ ನೀಡಬೇಕು. ಹೀಗೆ ನೀಡುವುದೊಂದೇ ಹೆಚ್ಚಿನ ಸಂಪತ್ತನ್ನು ಮತ್ತೆ ಇನ್ನಷ್ಟು ಹೆಚ್ಚಿಸುವ ಏಕೈಕ ಮಾರ್ಗ ಅಂತ ನಂಬುತ್ತೆ. ಹಣ ಗಳಿಕೆಗೆ ಬಹಳ ಮುಖ್ಯ, ಆದರೆ ಅದನ್ನೇ ಪ್ರಮುಖವಾಗಿಸಿಕೊಂಡು ಅದನ್ನು ಗಳಿಸಲು ಇತರರಿಗೆ ಘಾಸಿ ಮಾಡಬಾರ್ದು, ನೋವುಂಟು ಮಾಡಬಾರ್ದು, ಇತರರ ಆಸ್ತಿಯನ್ನು ಕಬಳಿಸಬಾರ್ದು. ಇದನ್ನು ಹರಾಮ್ ಅಂತಾನೆ ಹೇಳುತ್ತೆ ಇಸ್ಲಾಂ ಧರ್ಮ. ದುಡ್ಡು ಸಂಪಾದನೆ ಮಾಡೋದು ಒಳ್ಳೆಯದೇ, ಪ್ರಮುಖನೇ ಹೌದು. ಆದರೆ ನಿಮ್ಮ ದುಡ್ಡಿನ ಸಂಪಾದನೆ ಇನ್ನೊಬ್ಬರಿಗೆ ನೋವು ಮಾಡ್ತಾ ಇದೆ, ಘಾಸಿ ಮಾಡ್ತಾ ಇದೆ, ತೊಂದರೆ ಮಾಡ್ತಾ ಇದೆ ಅಂದರೆ ಅದನ್ನು ಮಹಾ ಅಪರಾಧ ಅನ್ನೋದನ್ನು ಹೇಳುತ್ತೆ. ಇದನ್ನು ಎಲ್ಲರೂ ಹೇಳ್ತಾರೆ ಹೌದು, ಆದರೆ ನಾನು ಹೇಳ್ತಿರೋದು ಎಲ್ಲ ಧರ್ಮಗಳಲ್ಲೂ ಇದೇ ತತ್ವಗಳೇ ಇದೆ ನೋಡಿ ಅಂತ. ಓಕೆ, ಹಣದ ಬಗ್ಗೆ ಕೂಡ. ಹಾಗೆ ಜಕಾತ್ ಅಥವಾ ದಾನ ಮಾಡುವುದನ್ನು ಯಾರೊಬ್ಬರು ನಿಲ್ಲಿಸಬಾರದು. ಒಟ್ಟು ದುಡಿಮೆಯ ಕನಿಷ್ಠ 2.5% ಅಷ್ಟಾದರೂ ಕೂಡ ನಾವು ಹಣವನ್ನು ದಾನ ಮಾಡಬೇಕು. ಕನಿಷ್ಠ 2.5% ಆದರೂ ಕೂಡ ದಾನ ಮಾಡಬೇಕು ಅನ್ನೋದನ್ನು ಇಸ್ಲಾಂ ಧರ್ಮ ಹೇಳುತ್ತೆ. ಹಣ ಉಳಿಸುವುದಕ್ಕೆ, ಸಂಗ್ರಹಿಸುವುದಕ್ಕೆ ಇಸ್ಲಾಂನಲ್ಲಿ ಯಾವುದೇ ಅಡೆತಡೆಗಳಿಲ್ಲ. ನಾಳಿನ ಉತ್ತಮ ಬದುಕಿಗಾಗಿ, ಮಕ್ಕಳಿಗಾಗಿ, ಕುಟುಂಬಕ್ಕಾಗಿ ಎಂದು ಹಣವನ್ನು ಉಳಿಸಿ ಇಟ್ಟುಕೊಳ್ಳುವುದು ತಪ್ಪಲ್ಲ.
ಹಾಗೆ ನೋಡಲು ಹೋದರೆ ನಾಳೆಗಾಗಿ ಉಳಿಸಿ ಎಂದು ಇಸ್ಲಾಂ ಧರ್ಮ ಹೇಳುತ್ತೆ. ನಾಳೆಗೋಸ್ಕರ ಸ್ವಲ್ಪ ಉಳಿಸಿ ಅಂತ ಹೇಳುತ್ತಂತೆ. ಆದರೆ ಉತ್ತಮ ರೀತಿಯಲ್ಲಿ ಖರ್ಚು ಮಾಡಬೇಕು, ದಾನ ಮಾಡಿ ನಂತರದ ಹಣವನ್ನು ಉಳಿಸುವುದು ತಪ್ಪಲ್ಲ. ಅಂದರೆ ಉತ್ತಮ ರೀತಿಯಲ್ಲಿ ಖರ್ಚು ಮಾಡಬೇಕು, ದಾನ ಮಾಡಬೇಕು, ಆಮೇಲೆ ಉಳಿಸೋದು ತಪ್ಪಲ್ಲ. ಇದನ್ನು ಮಾಡಿ ಉಳಿಸ್ಬೇಕು, ಅದು ಕರ್ತವ್ಯ ಅಂತ ಇಸ್ಲಾಂ ಧರ್ಮ ಹೇಳುತ್ತೆ. ಗಳಿಸಿದ ಹಣವನ್ನು ವ್ಯಕ್ತಿ ಸತ್ತ ನಂತರ ಬಂಧು ಬಾಂಧವರಿಗೆ ಹಂಚಬೇಕು. ಗಂಡು ಹೆಣ್ಣು ಮಕ್ಕಳು ಯಾರೇ ಆಗಿರಲಿ ಎಲ್ರಿಗೂ ಕೊಟ್ಟು ಅವರ ಪೋಷಕರ ನಿಧನದ ನಂತರ, ಬಂಧುಗಳ ನಿಧನದ ನಂತರ ಅವರವರ ಪಾಲಿಗೆ ಬಂದದ್ದನ್ನು ಅವರು ಸ್ವೀಕರಿಸಬೇಕು. ಅವ್ರಿಗೆ ಹೆಚ್ಚು ಇವ್ರು ಕಡಿಮೆ ಅನ್ನೋ ಭೇದ ಭಾವ ಇರಬಾರ್ದು. ಕಡ್ಡಾಯವಾಗಿ ಸಂಪತ್ತನ್ನು ಹಂಚಲೇಬೇಕು. ಅಂದರೆ ನಾವು ಒಬ್ಬರ ಹೆಸರಲ್ಲಿ ಬರೆದು ಹೋಗೋಂಗಿಲ್ಲ, ಕಡ್ಡಾಯವಾಗಿ ಹಂಚಲೇಬೇಕು ಅನ್ನೋದನ್ನು ಇಸ್ಲಾಂ ಧರ್ಮ ಹೇಳುತ್ತೆ. ಅತಿ ಆಸೆಯಿಂದ ಕೇವಲ ನೋವು ಪ್ರಾಪ್ತವಾಗುತ್ತೆ ಅನ್ನೋದನ್ನು ಹೇಳುತ್ತೆ. ಅತಿ ಆಸೆ ಗತಿ ಕೇಡು ಅಂತಲೂ ನಾವು ಕೇಳಿದ್ದೀವಿ. ಆ್ಯಂಡ್ ಎಲ್ಲ ಧರ್ಮದಲ್ಲೂ ಇದನ್ನು ಹೇಳ್ತಾರೆ. ಅತಿ ಆಸೆಯಿಂದ ಕೇವಲ ನೋವು ಪ್ರಾಪ್ತಿಯಾಗುತ್ತೆ. ಅಂದರೆ ನಾವು ಎಂಡೇ ಇಲ್ಲದೆ ಇರೋ ಹಾಗೆ ಅತಿ ಆಸೆ ನನಗೆ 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 ಅಂತ ಹೋದರೆ ನಮ್ಗೆ ಯಾವಾಗ ತೃಪ್ತಿ ಸಿಗುತ್ತೆ? ಬರೀ ನೋವೇ ಆಗ್ತಾ ಇರುತ್ತೆ ಅನ್ನೋದನ್ನು ಹೇಳುತ್ತೆ. ಸರಿಯಾದ ಮಾರ್ಗದಲ್ಲಿ ದುಡಿದ ಸಂಪತ್ತಿನ ರಕ್ಷಣೆಯನ್ನು ಮಾಡಿಕೊಳ್ಳುವುದು ಕರ್ತವ್ಯ. ಸರಿಯಾದ ಮಾರ್ಗದಲ್ಲಿ ದುಡಿಬೇಕು, ದುಡ್ದಿರೋ ಸಂಪತ್ತನ್ನು ಪ್ರೊಟೆಕ್ಟ್ ಮಾಡ್ಕೊಬೇಕು, ಅದು ನಿನ್ನ ಕರ್ತವ್ಯ ಅಂತ ಹೇಳುತ್ತೆ. ಅಂದರೆ ಇದೆಲ್ಲ ಏನಕ್ಕೆ ಹೇಳ್ತಿರೋದು? ಈಗ ನಾವು ಹಣ ಸಂಪಾದನೆ ಮಾಡ್ತೀವಿ, ಅದನ್ನು ನಾವು ಕಾಪಾಡ್ಕೊಳ್ಳೋದು ಕೂಡ ನಮ್ಮ ರೆಸ್ಪಾನ್ಸಿಬಿಲಿಟಿ. ಅಯ್ಯೋ ನಾನು ಇಷ್ಟೊಂದು ಹಣ ಗಳಿಸಿದ್ದೆ, ಅವ್ರು ಮೋಸ ಮಾಡಿಬಿಟ್ರು ಅನ್ನಂಗಿಲ್ಲ. ಅದಕ್ಕೆ ಬೇಕಾದಂಥ ಪ್ರೊಟೆಕ್ಷನ್ಸ್ ಏನು ಬೇಕು, ರಕ್ಷಣೆ ಏನೇನು ಬೇಕಿದೆ ಅದನ್ನು ನಾವು ಮಾಡಲೇಬೇಕು. ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಇದನ್ನು ಮಾಡಬೇಕು ಅನ್ನೋದನ್ನು ಹೇಳುತ್ತೆ. ಧರ್ಮಗಳಲ್ಲಿ ಎಲ್ಲ ಧರ್ಮಗಳು ಹೇಳ್ತಾ ಇರೋದು ಒಂದೇ ಅಲ್ವಾ? ಹಣದ ಬಗ್ಗೆ ಎಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ತಾ ಇದ್ದೀವಿ. ಆ್ಯಂಡ್ ಇದೆಲ್ಲ ಯಾಕೆ ನಾವು ತಿಳ್ಕೊಬೇಕು ಮೇಡಮ್ ಅಂತಂದರೆ, ಹಣದ ಬಗ್ಗೆ ಅವ್ರು ಹಿಂಗೆ, ಅವ್ರು ಹಾಗೆ, ಈ ಕ್ಯಾಸ್ಟ್ ಅವ್ರು ಹಿಂಗೆ, ಈ ಧರ್ಮದವ್ರು ಹಿಂಗೆ, ಆ ದೇಶದವ್ರು ಹಾಗೆ, ಈ ದೇಶದವ್ರು ಹಂಗೆ ಅಂತ ನಾವು ದೂರೋದಲ್ಲ. ಎಲ್ಲರ ಮೂಲ ಇದನ್ನೇ ಹೇಳಿದೆ. ಆದರೆ ನಾವು ಯಾರೂ ಅದರ ಪ್ರಕಾರ ಜೀವಿಸ್ತಿಲ್ಲ ಅಷ್ಟೆ. ಅದಕ್ಕೆ ಹೇಳ್ತಿರೋದು, ಎಲ್ಲರೂ ನಮ್ಮ ನಮ್ಮ ಧರ್ಮದ, ನಾವು ಯಾವ ಧರ್ಮನ ನಂಬ್ತೀವಿ, ಯಾವ ಧರ್ಮನ ಫಾಲೋ ಮಾಡ್ತೀವಿ, ಅದ್ರ ಪ್ರಕಾರ ನಾವೇನಾದರೂ ಜೀವಿಸ್ಬಿಟ್ರೆ ನಿಜವಾಗ್ಲೂ ಎಷ್ಟು ಶಾಂತಿ ನೆಮ್ಮದಿ ಇರುತ್ತೆ ಅಂತ ಯೋಚನೆ ಮಾಡಿ. ಓಕೆ, ಇನ್ನು ಮಿಕ್ಕಂಥ 10 ವಿಚಾರಗಳನ್ನು ನಾವು ನಾಳೆ ಡಿಸ್ಕಸ್ ಮಾಡೋಣ. ಇಸ್ಲಾಂ ಧರ್ಮ ಇನ್ನೂ 10 ಅಂಶಗಳು ಏನು ಹೇಳುತ್ತೆ ಅಂತ. ಏನನ್ನಿಸ್ತು ಈ ಚಾಪ್ಟರ್? ಕಮೆಂಟ್ ಮಾಡಿ. Thank you.